ಹಲೋ ನಮಸ್ಕಾರ, welcome back to my YouTube channel. So ಬನ್ನಿ ಬನ್ನಿ, ನಾವು ನಮ್ಮ ಊರಿಗೆ ಬಂದಿದ್ದೀವಿ. ನಮ್ಮ ಊರಿಗೆ ನಾವು ಸ್ವಲ್ಪ ಕೆಲಸ ಇತ್ತು ಬಂದ್ವಿ. ಬಂದಾಗಿದ ತಕ್ಷಣ ಈ ಚೋಟು ಚಾಂಪಿಯನ್ ನೋಡಿ ಎಲ್ಲರಿಗೂ ಹಾಯ್ ಹಾಯ್ ಬಾಯ್ ಬಾಯ್ ಅಂತ ಇದ್ದಾರೆ. ಫಸ್ಟು ಇವರಿಗೆ ನೀವು ಹಾಯ್ ಹಾಯ್ ಬಾಯ್ ಬಾಯ್ ಮಾಡಿ ನಮ್ಮ ವೀಡಿಯೋನ ನೋಡ್ಕೋತಾ ಕಂಟಿನ್ಯೂ ಮಾಡಿ. ಸೊ ನಾವು ನಮ್ಮ ಊರಿಗೆ ಬಂದಿದ್ದೀವಿ. ಈ ಒಂದು ಛೋಟ ಭೀಮ್ ಲೇಡಿ ಡಾನ್ನ ಕರ್ಕೊಂಡು ನಮ್ಮ ಊರಿಗೆ ಬಂದಿದ್ದೀವಿ. ಸೊ ಅದು ಅವ್ರ ಊರು ಸಹ. ನಮಗೆ ಸ್ವಲ್ಪ ಕೆಲಸ ಇತ್ತು, ಹಾಗೆ ಮಾತಾಡ್ಸ್ಕೊಂಡು ಬರೋಣ, ತುಂಬ ದಿನ ಆಯಿತು ಊರಿಗೆ ಹೋಗಿ ಅಂತೇಳಿ ಎಲ್ಲರೂ ಬಂದಿದ್ದೀವಿ. ಎಲ್ಲರೂ ಮೀನ್ಸ್ ಲೈಕ್ ಸನ್ಯಾ, ನಾನು, ನಮ್ಮ ಅತ್ತೆ, ನನ್ನ ಮಕ್ಕಳು ಎಲ್ಲರೂ ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋಣ ಅಂತೇಳಿ ಹೋಗಿದ ತಕ್ಷಣವೇ ನೋಡಿ ನಮಗೆ ಗರಂ ಗರಂ ಆಗಿರೋಂತಹ ಟೀನ ಕೊಟ್ಟು ಅವ್ರ ಮನೆಗೆಲ್ಲ welcome ಮಾಡಿದರು.
ಅಲ್ಲತ್ತಿ ಕಡೆ ವಾಟರ್ ಬೀರ್.
ಅದ ಹಾಲಿನ ಚಾ ಕುಡಿಯಲ್ಲ.
ಸೊ ಹಂಗೆ ಊರಲ್ಲಿ ನಮ್ಮ ಆಂಟಿಯವರು ರಿಲೇಟಿವ್ಸ್ದು ಹುಡುಗಿದು ಮದುವೆ ಫಿಕ್ಸ್ ಆಗಿತ್ತು. ಮದುವೆ ಫಿಕ್ಸ್ ಆದಾಗ ಹುಡುಗಿ ಗಟ್ಟಿ ಮಾಡ್ತಾರಂತಾರಲ್ಲ, ಅದು ಒಂದು ಊಟ ಎಲ್ಲ ಮಾಡಿದರು ಇವತ್ತು. ಅಲ್ಲೇ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಏನೇನು ಮಾಡಿದ್ದಾರೆ ನೋಡಿ, ಬೂಂದಿ, ಖಾರ, ಬಗರ್ ರೈಸ್, ಬದ್ನಿಕಾಯಿ, ಅನ್ನ, ಸಾಂಬಾರು ಮಾಡಿದರು.
ಕಟ್ ಮಾಡಿ ಕಟ್ ಮಾಡಿ.
ಸೊ ಇದು benakanalliಯ ಚರ್ಚ್ ಈ ಥರ ಇದೆ ನೋಡಿ, benakanalliಯ ಚರ್ಚ್. ಸೊ ಚೆನ್ನಾಗಿತ್ತು ಚರ್ಚ್. ನೋಡಿದ್ದೀನಿ ನಾನು ಆಲ್ರೆಡಿ, ವಿಡಿಯೋ ಏನೂ ಮಾಡಿರಲಿಲ್ಲ. ಈ ಸಲ ಟೈಮ್ ಸಿಕ್ಕಿದೆ, ಆ ಚರ್ಚ್ದು ವೀಡಿಯೋ ಮಾಡಿ ಹಾಕೋಣ ಅಂತೇಳಿ ಹಾಕಿದೆ. ತುಂಬಾ ಚೆನ್ನಾಗಿದೆ. ಒಂದು ಹಳ್ಳಿಯಲ್ಲಿ ಈ ಥರ ಚರ್ಚ್ ಮಾಡಿದ್ದಾರೆ ಅಂದರೆ ಗ್ರೇಟ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಅಂದವಾಗಿ ಚೊಕ್ಕವಾಗಿ ಕ್ಲೀನಾಗಿ ಇದೆ.
ನೀ ಏನಾನ ಕಿಲಿ ಭಾಷಣ ಮಾಡಿದ್ರಪ್ಪ ನಾನು ಬೈಬಲ್ ಹಿಡ್ಕೊಂಡು ನಾನು ಫೋಟೋ ತೆಗಿತೀನಿ. ಕಿಲಿ ಕಿಲಿ ಹಿಡ್ಕೊಂಡು ಏನಾರು ಮಾಡೋ, ಬೈಬಲ್ ಗಿಬಲ್ ಹಿಡ್ಕೊಂಡು ಏನಾರು ಮಾಡೋ, ನಾನು ಫೋಟೋ ತೆಗಿತೀನಿ.
ಸೊ ನಾನು ಚಿಕ್ಕವಳಿರ್ಬೇಕಾದ್ರೆ ಒಂದು ಸಾಂಗ್ ಕೇಳ್ತಾ ಇದ್ದೆ ಕನ್ನಡದಲ್ಲಿ, ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ ಅಂತ. ಸೊ ಅದು ಲೈಕ್ ಒಂಥರ ನಿಜವಾಗ್ಲೂ ಒಂದು ಮೀನಿಂಗ್ ಇದೆ, ಮನಸ್ಸೇ ದೇವಾಲಯ ಅಂತೇಳಿ. ಮನಸ್ಸು ಒಂದು ಕ್ಲೀನಾಗಿರಬೇಕು, ಒಂದು ಮನಸ್ಸೊಂದು ಸ್ವಚ್ಛವಾಗಿರ್ಬೇಕು, ಅವಾಗೇ ಒಂದು ದೇವ್ರು ಬಂದು ಆ ಮನಸ್ಸಲ್ಲಿ ಇರೋಕ್ಕೆ ಸಾಧ್ಯ. ನಾವು ಹೆಂಗೆಂಗೋ ಇರ್ತೀವಿ, ದೇವ್ರ ಮುಂದೆ ಹೋಗಿದ ತಕ್ಷಣ ದೇವರೇ ಕಾಪಾಡಪ್ಪ, ಹಂಗಪ್ಪ ಹಿಂಗಪ್ಪ ಅಂದರೆ ಆ ದೇವರೇನು ನಮ್ಮನ್ನ ಕಾಪಾಡಲ್ಲ. ಸೊ ಒಳ್ಳೆ ಮನಸ್ಸಿದ್ರೆ ಒಳ್ಳೇದಾಗೇ ಆಗುತ್ತೆ. ಆ ದೇವ್ರು ಸಹ ನಮ್ಮ ಒಳ್ಳೆ ಮನಸ್ಸಿಗೆ ಒಳ್ಳೆಯದೇ ಮಾಡ್ತಾನೆ. ಯಾರು ಎಷ್ಟು ಕೆಟ್ಟದ್ದು ಮಾಡಿದರೂ ಸಹ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ಇದು ನನ್ನ ನಂಬಿಕೆ.
ಮಮ್ಮಿ.
ಎಷ್ಟು ಬೆರಿಕೆ ಹೆಂಗ ಅಳ್ತಾವ.
<laughs>
ಸೊ ಹಾಗೆ ಬಂದಿದ್ವಿ. ಫಸ್ಟ್ ಅಂಕಲ್ ಮನೆಗೆ ಹೋಗಿದ್ವಿ. ಅದಾಗಿದ ತಕ್ಷಣ ಇಲ್ಲಿ ಒಬ್ರದ್ದು ಮ್ಯಾರೇಜ್ ಫಿಕ್ಸ್ ಆಗಿದೆ ಅಂತೇಳಿ ಊಟ ಹಾಕಿದ್ರು, ಅದು ಊಟ ಮಾಡಿದ್ವಿ. ಅದಾದಮೇಲೆ ನಮ್ಮ ಚರ್ಚಿಗೆ ಬಂದಿದ್ದೀವಿ. ಚರ್ಚಿಗೆ ಬಂದು ಎಲ್ಲರೂ ಪ್ರೇಯರ್ ಎಲ್ಲ ಮಾಡಿಕೊಂಡ್ರು. ಅದಾದಮೇಲೆ ನಾನು ಹೇಳಿದೆ ಕುಂತ್ಕೊಳ್ರಿ, ಹಂಗೆ ಫ್ಯಾಮ್ಲಿ ಫೋಟೋ ತೆಕ್ಕೊಳ್ಳೋಣ, ಆಮೇಲೆ ಅದ್ರ ಜೊತೆಗೆ ಹಾಗೆ ಒಂದು ರೀಲ್ಸ್ ಮಾಡೋಣ, ಎಲ್ಲರೂ ತಲೆ ಅಲ್ಲಾಡಿಸ್ರಿ ಅಂತ ಹೇಳ್ತಿದ್ದೆ. ಒಬ್ಬೊಬ್ಬರು ಒಂದೊಂದು ಥರ ತಲೆ ಅಲ್ಲಾಡಿಸ್ತಾ ಇದ್ರು. ಕರೆಕ್ಟಾಗಿ ಹೇಳಿದ್ರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾಯಿದ್ರು. ಇರಲಿ ಬಿಡು, ಅದನ್ನೇ ಚೆನ್ನಾಗಿ ಎಡಿಟ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ. ಸೊ ಇದರಲ್ಲಿ ಇವಳು ಮಾತ್ರ ಸೂಪರಾಗಿ ಎಕ್ಸ್ಪ್ರೆಷನ್ ಕೊಟ್ಟಿದ್ದಾಳೆ ಗುಂಡಮ್ಮ. ಅದಾದಮೇಲೆ ಈ ಥರ ಮಾಡ್ರು ಅಂತ ಹೇಳಿದೆ, ಅವರು ಅವ್ರನ್ನೂ ಚೆನ್ನಾಗಿ ಮಾಡಿದ್ರು. ಅದೆಲ್ಲ ಶಾರ್ಟ್ಸ್ ಎಲ್ಲ ತೆಕ್ಕೊಂಡ್ಮೇಲೆ ಮತ್ತೆ ಇಲ್ಲಿ ಆಂಟಿಯವ್ರದ್ದು ಶಾಂತ ಆಂಟಿಯವ್ರ ತಮ್ಮನ ಮನೆಗೆ ಬಂದ್ವಿ. ಇದು ಇದು ಶಾಂತ ಆಂಟಿಯವ್ರ ತಮ್ಮನ ಮನೆ. ಅವರು ಟೀ ಅದು ಇದು ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ರು. ಅಲ್ಲೇ ಆ್ಯಶ್ಲಿ ಮತ್ತು ಶೈನು ಅದೆಲ್ಲ ಸೈಕಲ್ ಆಡ್ತಾಯಿದ್ರು. ಸೊ ಸೈಕಲ್ ನೋಡ್ರಿ ಸೈಕ್ ಆಗೈತಿ. ಸೊ ಇದು ಬಡ್ಡೆನ ಮಗನ ಸೈಕಲ್ಲು. ಒಂದೊಂದು ವೀಲ್ಸ್ ನೋಡ್ರಿ ಎಷ್ಟು ದಪ್ಪ ದಪ್ಪ ಐತಿ, ಒಂದು ಟೂ ವೀಲರ್ಗೆ ಇರೋ ಥರ ಈ ಥರ ವೀಲ್ಸ್ ಇತ್ತು ಇದಕ್ಕೆ. ಸೊ ತುಂಬ ಹೆವಿ ಇತ್ತು, ಬಟ್ ಭಾರಿ ಮಾಡಿಸಿದ್ದಾನೆ ಮಕ್ಕಳಿಗೆ, ತುಂಬ ಚೆನ್ನಾಗಿತ್ತು. ಆರ್ಯನ್ನು ಆಶ್ಲಿ ಎಲ್ಲ ಸೈಕಲೆಲ್ಲ ಆಟ ಆಡ್ತಾಯಿದ್ರು. ನಾವು ಅಲ್ಲೇ ಇಲ್ಲಿ ಆಂಟಿ ಅಂಕಲ್ದವ್ರ ಮನೇಲಿ ಕುಂತ್ಕೊಂಡಿದ್ವಿ. ಅಷ್ಟೊತ್ತಲ್ಲೇ ಅವರು ಮತ್ತೆ ಸೆಕೆಂಡ್ ಇದು ತರ್ಡ್ ಟ್ರಿಪ್ ನಾವು ಟೀ ಕುಡಿತಾ ಇರೋದು. ಟೀ ತಂದು ಕೊಟ್ಟರು. ಸೊ ಟೀ ಜೊತೆ ಒಂದು ಚಿಕ್ಕ ಚಿಕ್ಕದಾಗಿರೋ ಅಂತಹ ಸ್ನ್ಯಾಕ್ಸ್ ಸಹ ನಮ್ಗೆ ಕೊಟ್ಟರು. ಸ್ನ್ಯಾಕ್ಸ್ ಲೈಕ್ ಬಿಸ್ಕೆಟ್ಸ್ ಮತ್ತು ಖಾರಿನ ಕೊಟ್ಟರು.
ಶೈನಿ ಹಸಿ ಹಾಕ್ಲಿ ಚಾಕ್ಲಿ.
ಚಂದ ಇದ್ರ ಮ್ಯಾಲ ಕುಂದ್ರ ಮಕ್ ಮಣ ಬಾ ಆರ್ ಬಾಲ ಯಾರ.
ರೈಟ್. ಇಲ್ಲ, ಯಾವ ಊರಿಗೆ ಹೊಂಟಿರಪ್ಪ? ಯಾವ ಜಾತ್ರೆಗೆ ಹೊಂಟಿರೋ? ಬಡ್ಡ ಬಡ್ಡ, ಯಾವ ಜಾತ್ರೆಗೆ ಹೊಂಟಿರೋ? ಆಶ್ಲಿ, ನೀನ್ ಇಳಿಯಮ್ಮ, ಅಷ್ಟು ದೊಡ್ಡಕ್ಕಿ. ಆಶಾಬ ಇಳಿ.
ಅಯ್ಯಯ್ಯ, ನಾನು ಶಿವನೇನಂದ್ರ ತಿನ್ಸತ್ತರಿ.
ಕೌದಿ ಒಲ್ಯಾಕತ್ತೀರಿ?
ಲೋನ್ ಮಾಡ್ತೇನೆ ನೋಡು.
ಮೇಡಮ್ ಅಂತೋರ್ ಮೇಡಮ್ ಅಂತ ತಗೋರಂದೆ.
ಆ.
ಯಾಕೋ ಕೂಸಿಗೆ ಅನ್ಸಕತ್ತಿದಿ ಬಿಡು. ಇಲ್ಲಿ ಯಾರ ಮನಿ ಇದು? ಏ ಚಪ್ಪಲ್ ಹಾಕೊಂಡು ಹೋಗ್ಬಿಟ್ರೆ. ಯಾರ್ದು ಮನಿ ಇದು? ವಾವ್, ಹಾಯ್.
ಏನೋ ಕಟ್ರಿ.
ಎಕ್ಕಡಿದು ಎಕಡೆ ಕಡೆ ಎಕಡೆ ಕಡೆ ಕರ್ಕೊಂಬಂದಿ.
ಅಲ್ಲಿ ಬನ್ನಿ.
Wow, nice. So ನೋಡಿ ಹಳೆ ಮನೆ ಹೆಂಗಿದೆ ಅವಾಗಿನ ಕಾಲದೆಲ್ಲ ಒಳಗಡೆ. ನೋಡ್ ಶೈನು, ಅವಾಗೆಲ್ಲ ಹಿಂಗ ಹಿಂಗೆ ಇರ್ತಿದ್ರು ನೋಡ್ರ ಹೆಂಗೈತೆ
ಯಾರ ಮನಿ ಇದು? ಯಾರ ಮನೆ? ಬಡಮಮ್ಮ, ಇದು ಯಾರ ಮನಿ? ಬಡಮ್ಮ.
ನೋಡು ಒಳಗಡೆ ಹೆಂಗದ. ಎಷ್ಟು ರೂಮ್ ಅವ?
ಅಂದ್ರೆ ನೀವು ಇಷ್ಟೇ ಇದ್ರಾಗೈತಿರಿ. ಅಲ್ಲಿ ಇವಾಗ ಕಟ್ಟಕತ್ತೀರಿ.
ಓಕೆ, ಇದಕ್ಕೆ ಏನಂತಾರಲ್ಲ,
ಅದು ಆಗದ. ನೆಲ್ ನೆಲೋ ಮೇಲೋ.
ಏನಂತಾರ ಇದಕ್ಕೆ? ನೆಲು ನೆಲು. ಸೊ ನಮ್ಮ ಅಜ್ಜಿಯವ್ರ ಮನೆಗೆ ಸಹ ಇಂಥವಿದ್ದು.
ಹಾಲು ಮೊಸರು ಇಡ್ತಾರೆ ಮ್ಯಾಲೆ.
ಹಾ, ಗಡಿಗೆದಾಗ ಅದು ಇದು ಇಡ್ತಿದ್ರು.
ಬೆಕ್ಕಿನ ಕಾಟ ಸಲ. ಎಲ್ಲಿ ಹೋಗ್ತಾರ ನಾವು? ನಮ್ಮ ಮಮ್ಮಿ ಸೇಡಮ್. ಇವ್ರು ಐರನ್ ಅವ್ರು ಎಲ್ಲಿ ಹೋಗ್ತಾರೆ? ಅವ್ರು ಸೇಡಮ್ ಹೋಗ್ಯಾರ, ಅವ್ರ ನಮ್ಮ ತಂಗಿಯರ.
ಅಲ್ಲ ಚಲೋ.
ಅದು ಯಾವ ಮೇಲೆ ಅಲ್ಲಿ ಹೊಸ ಮನೆ ರೆಡಿ ಮಾಡ್ರಲ್ಲ, ಅಲ್ಲಿ ಹೋಗ್ಯಾರ ಅಂದ್ರು ಈ ಈ ಪ್ಲಾಸ್ಟಿಕ್.
ಅವ್ವ, ಈ ಕಣ್ಣೇನ್ ಹೆಂಗದ ಇದು? ಕುಡ್ದಂಗಿದಲ್ಲ ಮನುಷ್ಯ. ಬಾಯ್
ಏ ಇಲ್ಲ ಇಲ್ಲ, ಹಂಗ ಮಾಡ್ಬೇಡ, ಹಂಗ ಮಾಡ.
ನಡಿಯೋ,
ಮತ್ತ ಆಮೇಲೆ ನಾ ಡ್ಯೂಟಿಗೆ ಹೋಗ್ಲಕ್ಕೆ ಮತ್ತ ಪಂಚೋಟಕ್ಕೆ ಹೋಗ್ಬೇಕು. ಬಂದೇನಂದ್ರ
ನಡ್ರಿ ನಡ್ರಿ.
ಬಂದೇನಂದ್ರ
ಹಿಂಗ್ಯಾಕ ವಾ ಸೈಡಿಗೆ ಹಾಕ್ರಿ. ನಡಿ ಹೋಗೋಣ.
ಮನೆಗೆ ಹೋಗೋಣ.
ಮನೆಗೆ ಹೋಗ್ಬರ್ರಿ.
ಮತ್ತೆ ಹಾಕ್ಬಿಡಪ್ಪ ಸುಮ್ಮನೆ.
ಹಿಂಗೆ ಹೋದ್ರೆ
ಹ್ಮ್
ಬಾಯ್ ಬಾಯ್ ಅತ್ತೆ,
ಬಾ ಅಂತ ಪಾಪ.
ಬಾ ಬಡ.
ರೈಟಾ? ಹಾ, ಬರ್ತೀನಿ ಬರ್ತೈತೆ.
ಹಂಗೆ ಅಂತಿ ಬರಲ್ಲ ಏನಿಲ್ಲ, ಸುಮ್ನೆ ಬರ್ತೀನಿ
ಬರ್ರಿ.
ಬರ್ತೀನಿ ಬರ್ತನಾಕ.
ಬರ್ತೀನಿ ಅಂತಿದ್. ಬಾಯ್
ಆಯ್ತು ಒಲೆ.
ಬಾಯ್ ಬಾಯ್ ಎಲ್ಲರಿಗೂ.
ಆಯ್ತು ಆಯ್ತು
ಹುಚ್ಚಿ ಬಿಡು.
ಆಯ್ತು ಆಯ್ತು.
ಬಾಯ್.
ಹ್ಮ್ ಬಾಯ್.
ಬಾಯ್ ಬಾಯ್ ರಿಷಾ, ಬಾಯ್ ಮಾಡ್, ಬಾಯ್.
ಅವ್ನ ಯಾರು?
ನನಗೆ ಗೌರ್ಮೆಂಟ್ ಜಾಬ್ ಇತ್ತಲ್ಲ.
ಹಾಯ್, ಬಾಯ್ ಬಾಯ್.
ಬಾಯ್ ಬಾಯ್.
ಸರಿ.
ಸೊ ಮಾರ್ನಿಂಗ್ ಹೋಗಿ ಈವ್ನಿಂಗ್ ಮನೆಗೆ ಸೇಫಾಗಿ ನಾವು ನಮ್ಮ ಮನೆಗೆ ನಾವು ರೀಚ್ ಆದ್ವಿ. ಸೊ ಇದಾಗಿತ್ತು ಈ ಒಂದು ದಿನದ ವ್ಲಾಗ್. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇನ್ನೊಂದು ವ್ಲಾಗ್ ಮುಖಾಂತರ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿಯವರೆಗೂ ಇದೇ ಥರ ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಇದೇ ಥರ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಮುಖಾಂತರ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿಯವರೆಗೂ love you, take care, love you, bye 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 bye.